Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तं
नमामीश्वरं सद्गुरुं साईनाथम्.
ಶ್ರೀ ಸಾಯಿ ಸಂದೇಶ. ನೀನು ಬರೀ ತುಟಿ ಅಲ್ಲಾಡಿಸಿ ನನ್ನ ನಾಮಜಪ ಮಾಡಿದರೆ ಪ್ರಯೋಜನವಿಲ್ಲ. ಅದರಲ್ಲಿ ನಿನ್ನ ಮನಸ್ಸೂ ಸಹ ಕೂಡಿಸಬೇಕು. ಇಂದ್ರಿಯಗಳೇ ಪಾಪಕ್ಕೆ ಕಾರಣ. ನಿನಗೆ ಲೋಭ ಎಂಬುದು ನಿನ್ನ ಒಳಗೆ ಹೊಕ್ಕರೆ ಧಾರ್ಮಿಕ ಭಾವನೆಗಳು ಬರಲಾರದು. ಆದ್ದರಿಂದ ಲೋಭವೇ ಎಲ್ಲ ಪಾಪಗಳಿಗೂ ಕಾರಣ ಎಂದು ತಿಳಿ. ನಿನ್ನ ಸಾಧನೆ ಎಷ್ಟು ಒಳ್ಳೆಯದಾದರೂ ಅದು ಮೋಹದಿಂದ ಆವೃತವಾದರೆ ಪ್ರಯೋಜನವಿಲ್ಲ. ನಿನಗೆ ಧಾರ್ಮಿಕ ಮನೋಭಾವವಿದ್ದರೆ ನೀನು ಎಲ್ಲರಲ್ಲಿಯೂ ಒಳ್ಳೆಯದನ್ನು ಕಾಣುತ್ತೀಯ ಮತ್ತು ಅವರ ಗುಣಗಳ ಬಗ್ಗೆ ಚಿಂತೆ ಮಾಡುವುದಿಲ್ಲ. ಇದನ್ನು ನಿನ್ನ ಜೀವನದಲ್ಲಿ ಅಭ್ಯಾಸ ಮಾಡು. ನೀನು ಯಾರನ್ನು ದ್ವೇಷಿಸುತ್ತೀಯೋ ಮತ್ತು ತೆಗಳುತ್ತೀಯೋ ಅವರ ಮುಂದಿನ ಜನ್ಮ ನೀನು ಪಡೆಯುವೆ. ನೀನು ಅನೇಕ ಕೆಟ್ಟ ಗುಣಗಳನ್ನು ಒಂದು ಒಳ್ಳೆಯ ಗುಣವನ್ನು ಉಪಯೋಗಿಸಿಕೊ. ಆ ಗುಣವನ್ನು ಉಪಯೋಗಿಸಿಕೊ. ಅವರನ್ನು ಪ್ರಶಂಸಿಸು. ನೀನು ಅವರನ್ನು ನಿಂದಿಸಿದಾಗ ಅವರ ಪಾಪಗಳನ್ನು ನೀನು ಹೊರುತ್ತೀಯ. ಆದ್ದರಿಂದ ಎಲ್ಲರಲ್ಲೂ ಒಳ್ಳೆಯದನ್ನು ಕಾಣು, ಕೆಟ್ಟದ್ದನ್ನು ನೋಡಬೇಡ. ಜೈ ಸಾಯಿರಾಮ್.